ಭೂಮಿ ಹಕ್ಕುಪತ್ರಕ್ಕೆ ಆಗ್ರಹಿಸಿ ಹದಿನಾರು ಕುಟುಂಬಗಳು chikkamagaluru ನಗರದಲ್ಲಿ ಪ್ರತಿಭಟನೆಗೆ ಮುಂದಾದ ಘಟನೆ ನಡೆದಿದೆ. ಹೌದು, ಜಿಲ್ಲೆಯ ಮೂಡಿಗೆರೆ ತಾಲೂಕು ಕುಂದೂರು ಪಂಚಾಯಿತಿ ವ್ಯಾಪ್ತಿಯ ಬೈರಿಗದ್ದೆ ಗ್ರಾಮದಲ್ಲಿ ನೂರಾರು ನಿರಾಶ್ರಿತರು ವಾಸಿಸಲು ಸೂರಿಲ್ಲದೆ ಕಷ್ಟದ ಬದುಕು ಸಾಗಿಸುತ್ತಿದ್ದಾರೆ. ಸರ್ಕಾರ ತಮಗೆ ನಿವೇಶನ ನೀಡಿದ್ರೆ ಬದುಕು ಕಟ್ಟಿಕೊಂಡು ಜೀವನ ನಡೆಸ್ತೇವೆ ಅಂತ ಎದುರು ನೋಡ್ತಿದ್ದಾರೆ. ಬೈರಿಗದ್ದೆ ಗ್ರಾಮದಲ್ಲಿ ಹದಿನಾರಕ್ಕೂ ಹೆಚ್ಚಿನ ಕುಟುಂಬಗಳು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮೂಲ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೇಳರಲ್ಲಿರುವ ಕಂದಾಯ ಭೂಮಿಯಲ್ಲಿ ತಮಗೆ ನಿವೇಶನ ನೀಡಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತರಿಂದಲೂ ಈ ಕುಟುಂಬಗಳು ಅರ್ಜಿ ಸಲ್ಲಿಸ್ತಾ ಇವೆ. ಆದರೆ ಅವರ ಮನವಿಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ.
ರೆಸ್ಪಾನ್ಸ್ ಸಿಗ್ತದೆ ಜಿಲ್ಲಾಡಳಿತ ಸರ್ಕಾರ?
ನಾವೊಂದು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಇಪ್ಪತ್ತು ವರ್ಷದಿಂದ ನಮಗೆ ಏನೋ ಸರ್ಕಾರದಿಂದ ಏನೋ ಅಧಿಕಾರಿಗಳಿಂದ ಯಾರೂ ಸ್ಪಂದಿಸ್ತಾ ಇಲ್ಲ. ಭಾರಿ ಸಮಸ್ಯೆ ಆಗಿದೆ. ಕಾಡಲ್ಲೂ ಒಂದು ಕಿಲೋಮೀಟ್ರಿಗೆ ಒಂದೊಂದು ಮನೆ ಆಗಿದೆ. ತುಂಬ ಕಷ್ಟ ಇದೆ. ಕಾ ಆನೆಗಳ ಕಾಟ ಇದೆ, ಹುಲಿ ಕಾಟ ಇದೆ, ಭಾರಿ ಪ್ರಾಬ್ಲಮ್ಮು. ನಾವು ಈಗ ಜಾಗ ನೋಡಿದ್ದಾರೆ, ಇಲ್ಲಿ ಹಾದೋಣಿ ಹತ್ರ ಜಾಗ ನೋಡಿದಾರಂತೆ, ಎರಡು ಎಕರೆ ನಾಲ್ಕು ಕುಂಟೆ. ಮೊನ್ನೆ ಇಪ್ಪತ್ತಾರನೇ ತಾರೀಕು ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದರು. ಅದು ಹಕ್ಕುಪತ್ರನೂ ಇಲ್ಲ, ಇದುವರೆಗೂ ಏನಿಲ್ಲ. ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ನಮಗೇನಾಗಿದೆ ಅಂದರೆ, ನಾವು ಅದಕ್ಕೆ ಬೇಡಿಕೆ ಏನು, ಜಾಗ ಹಕ್ಕುಪತ್ರ ಕೊಡ್ತೀರಾ ಇಲ್ವಾ, ಇಲ್ಲ ಅಂದರೆ ನಮಗೆ ಸರ್ಕಾರದ ಸಾಮೂಹಿಕವಾಗಿ ದಯಾಮರಣ ಕೊಟ್ಬಿಡಿ ಅಂತ ಕೇಳ್ತೀವಿ.
ನಮಗೆ ಮಾಡಿಸ್ಕೊಡ್ತೀವಿ ಅಂತೇಳಿ ಈಗ ಅವ್ರನ್ನ ಕಳ್ಸಿಕೊಟ್ಟೋದ್ಕಿಂತಲೂ ನಮ್ಮನ್ನ ಇಲ್ಲಿ ನಮ್ಗೆ ತುಂಬಾ ದಿವಸ ಆಗಿದೆ. ಇದು ನಾವು ತುಂಬಾ ದಿವಸದಿಂದ ನೋಡ್ತಾ ಇದೀವಿ. ನಾವು ಇಲ್ಲೇ ಇರ್ತೀವಿ. ನಮಗೆ ಸರಿ ಮಾಡಿ ನಮ್ಮನ್ನ ಕೊಡೋವರೆಗೂ ನಾವು ಹೋಗಲ್ಲ. ನಾವು.
ಹೇಳಿದರೆ ನಮಗೆ ಹೋಗೋಕೆ ಓಡಾಡೋಕ್ಕೂ ತೊಂದರೆ ಇದೆ, ನೀರಿನ ವ್ಯವಸ್ಥೆ ಕಮ್ಮಿ ಇದೆ, ಎಲ್ಲ ಪ್ರತಿಯೊಂದು. ನಾ ಇವತ್ತು ನಾವು ಮನೆಗೆ ಹೋಗ್ಬೇಕಂದ್ರೆ ಜೀವ ಎಡದೆ ಕೈಲಿ ಇಟ್ಕೊಂಡು ಹೋಗ್ಬೇಕು. ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ ಅಂತ ಹೇಳ್ತಾರೆ, ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ ಅಂತ ಹೇಳಿದರೆ ಮನವಿ ಮಾಡಿದ ತಕ್ಷಣ ನಾವು ಎಂಡಸ್ಮೆಂಟ್ ಕಾಪಿ ಕೊಡಿ ಅಂತ ಹೋಗಿ ಕೇಳಿದ್ದು, ಕೊಡಲಿಲ್ಲ ಅದು. ಅವು ಯಾರು ಎಲ್ಲಿ ಶ್ವೇತಾ ಮೇಡಮ್ ಅಂತಿದ್ದಾರೆ, ಅವ್ರ ಹತ್ರ ಹೋಗಿ ಎಂಡಸ್ಮೆಂಟ್ ಕಾಪಿ ಕೊಡಿ ಅಂದರೆ ಸರ್ಕಾರಕ್ಕೆ ಕಳಿಸಿದ ಎಂಡಸ್ಮೆಂಟ್ ಕಾಪಿ ನಮ್ಗೆ ಸಿಗಲ್ಲ ಅಂತೇಳಿ. ಅದು ಹೆಂಗೆ ಸಿಗಲ್ಲ ಸರ್, ಹೆಂಗೆ ಸಿಗಲ್ಲ? ಮೊನ್ನೆ ಅಷ್ಟೇ ರಾತ್ರಿ ಅಷ್ಟೇ ಯಾರು ಇವರಿದು ಯಾರು ರಾಜೇಶ್ ಸರ್, ರಾಜೇಶ್ ಸರ್ ಅಂತೇಳಿ ಇದ್ದಾಗೆ ಎ ಸಿ ಅವ್ರು ಇದ್ದಾಗೆ ಅವ್ರು ಎಲ್ಲ ಪ್ರತಿಯೊಂದು ಎಲ್ಲ ಮಾಡಿದ್ದಾರೆ ನಮಗೆ. ಪ್ರತಿಯೊಂದು ಮಾಡಿಬಿಟ್ಟು ಹಕ್ಕುಪತ್ರ ಎಲ್ಲ ಕೊಡ್ಸೋ ಮೂಮೆಂಟಿಗೆ ಅವ್ರು ರಾತ್ರಿ ರಾತ್ರಿ ಟ್ರಾನ್ಸ್ಫರ್ ಮಾಡಿದ್ರು. ಯಾಕೆ ಮಾಡಿದರು ಕೇಳಕ್ಕೆ ಅಧಿಕಾರಿ ಕೇಳಿಸ್ತೀವಿ ಸರ್, ಅದಕ್ಕೋಸ್ಕರ ಅವ್ರು ಉತ್ತರ ಕೊಡಲಿ ಯಾಕೆ ಮಾಡಿದ್ರು ಅಂತ. ಒಳ್ಳೊಳ್ಳೆ ಅಧಿಕಾರಿನ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋದ್ರೆ ನಮ್ಮ ಬಡವ್ರು ಏನು ಮಾಡೋಣ ಸರ್? ಈಗ ರಾಜ ಅವರು ಯಾಕಂತೇಳಿದ್ರೆ ನಾನೆಲ್ಲ ಪ್ರತಿಯೊಂದು ಅವರು ತಾಲೂಕು ಆಫೀಸ್ ಭಾನುವಾರ ಬಂದು ಓಪನ್ ಮಾಡಿಸಿದ್ದಾರೆ ಸರ್. ಅವರು ನಮ್ಮ ನಿರಾಶ್ರಿತರಿಗಂತಾನೆ ತಾಲೂಕು ಆಫೀಸ್ ಭಾನುವಾರ ಓಪನ್ ಮಾಡಿಸ್ಬಿಟ್ಟು ನಾನು ಜಾಗ ನಿಮಗೆ ಕೊಡಿಸ್ತೀನಿ, ನೀವು ಏನು ಹೆದರಬೇಡಿ. ರಾತ್ರಿ ಸರ್ ಬಂದುಬಿಟ್ಟು ಆನೆ ಸಮೇತ ನೋಡ್ಕೊಂಡು ಹೋಗಿದ್ದಾರೆ ಅವರು. ಪ್ರತಿಯೊಂದು ವೀಡಿಯೋ ಸಮೇತ ಎಲ್ಲ ಮಾಡಿಬಿಟ್ಟು ಈ ಥರ ಪ್ರಾಬ್ಲಮ್ ಇದೆಯಲ್ಲ ನಿಮಗೆ ಏನು ಅಂತ ಎಲ್ಲ ಕೇಳಿಕೊಂಡು ಎಲ್ಲ ಪ್ರತಿಯೊಂದು ಮಾಡಿಬಿಟ್ಟು ಇವಾಗ ನೋಡಿದರೆ ಸರ್ಕಾರಕ್ಕೆ ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಡಿ ಸಿ ಆಫೀಸಿಗೆ ಹೋದ ತಕ್ಷಣ ಡಿ ಎಫ್ ಆಫೀಸಿಗೆ ಹೋಗಿ ಅಂತ ಹೇಳ್ತಾರೆ, ಡಿ ಎಫ್ ಆಫೀಸಿಗೆ ಹೋದ ತಕ್ಷಣ ಎ ಸಿ ಆಫೀಸಿಗೆ ಹೋಗಿ ಅಂತ ಹೇಳ್ತಾರೆ. ಎಷ್ಟು ದಿನ ತಿರುಗಾಡೋಣ ಸರ್? ವಾರದಲ್ಲಿ ನಾವು ಮೂರು ದಿನ ಕೆಲಸ ಮಾಡೋದು, ಮೂರು ದಿನ ಕೆಲಸ ಮಾಡಿ ಮೂರು ದಿನ ಇಲ್ಲಿ ತಿರುಗಬೇಕು, ನಾವು ಹೊಟ್ಟೆಗೆ ಏನು ತಿನ್ನೋಣ? ಅದಕ್ಕೆ ಸರ್ ನಾವು ನಿಶ್ಚಯಿಸಿ ಬಂದಿದ್ದೀವಿ, ಇಲ್ಲ ದಯಮಾಡ ಕೊಡಲಿ, ಇಲ್ಲ ನಮ್ಗೆ ಹಕ್ಕುಪತ್ರ ಕೊಡಲಿ. ನಾವು ಅಷ್ಟೇ ಹಕ್ಕುಪತ್ರ ಕೊಡೋವರೆಗೆ ನಾವು ಇಲ್ಲಿಂದ ಎದ್ದೋಗಲ್ಲ ಅಷ್ಟೇ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸಂಪತ್ತು ಅಂತ.
ಸಂಪತ್.
ಹೌದು.
ನೋಡಿ, ಹದಿನಾರು ವರ್ಷ ಆಯಿತು.
ಇವತ್ತು ನಾಳೆ ಚಂದಮಾಮನ್ನ ತೋರಿಸ್ತಾ ಇದ್ದಾರೆ, ಮುಂದಕ್ಕೆ ಆಗ್ತಾ ಇದ್ದಾರೆ. ಅವರೆಲ್ಲರೂ ಬಂದಿದ್ದಾರೆ, ಇಡೀ ಕುಟುಂಬಗಳು ಹದಿನಾರು ಕುಟುಂಬಗಳು ಬಂದಿದೆ ಇವತ್ತು. ನಮಗೊಂದು ಇತ್ಯರ್ಥ ಆಗಬೇಕು. ಡಿ ಸಿ ಅವ್ರು ಬಂದು ಏನಾಗಿದೆ ನಮಗೆ ಸಮಾಧಾನ ಗ್ಯಾರಂಟಿ ಅಂದರೆ ನಾವು ವಾಪಸ್ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲೇ ಇರ್ತೀವಿ, ನಾವು ಇಲ್ಲೇ ಇರ್ತೀವಿ. ಅವ್ರು ಎಲ್ಲಿ ತನಕ ಹೋಗಿದ್ದಾರೆ ಅಂದರೆ ನಮ್ಮ ದಯಾಮರಣ ಕೊಟ್ಬಿಡಿ ಅನ್ನೋ ಮನಸ್ಥಿತಿ ಹೋಗಿದ್ದಾರೆ. ಒಬ್ಬ ವ್ಯಕ್ತಿ ದಯಾಮರಣ ಕೇಳ್ತಾನೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಜಿಗುಪ್ಸೆ ಬಂದಿದೆ, ಎಷ್ಟು ಕಷ್ಟಪಟ್ಟಿದ್ದಾರೆ. ಯಾಕೆ ಈ ಥರ ಸರ್ಕಾರ, ಜಿಲ್ಲಾಧಿಕಾರಿಗಳು ಈಕೆ ಒಂಥರ ಇದನ್ನು ನೆಗ್ಲೆಕ್ಟ್ ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ನಾನು ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಪಡಿಸ್ತಾ ಇದ್ದೇನೆ, ತಕ್ಷಣ ತಾವು ಬನ್ನಿ, ಏನಾಗಿದೆ ಅದು ನಮ್ಮ ಎಲ್ರಿಗೂ ನೊಂದಿತರ ಏನೋ ನಿರಾಶ್ರಿತರಿಗೆ ಹೇಳಿ ಆದಷ್ಟು ಬೇಗ ಇದಕ್ಕೆ ಅವ್ರಿಗೇನು ಹಕ್ಕುಪತ್ರ ಸಿಗಬೇಕು, ಅನುಕೂಲ ಆಗಬೇಕು, ಮಾಡಿಕೊಡಿ. ಇಲ್ಲಾಂದರೆ ಅವ್ರು ಯಾರು ಹೋಗೋದಿಲ್ಲ, ಇಲ್ಲೇ ಇರ್ತಾರೆ ಅನ್ನೋ ಮಾತನ್ನು.
ಬೈರಿಗದ್ದೆ ಗ್ರಾಮದಲ್ಲಿ ಈ ಹಿಂದೆ ಎರಡು ಸಾವಿರದ ಏಳರಲ್ಲಿ ಅರವತ್ತು ಕುಟುಂಬಗಳನ್ನ ಒಕ್ಕಲೆಬ್ಬಿಸಿ ಜಿ ಅಗ್ರಹಾರದಲ್ಲಿ ಭೂಮಿಯನ್ನ ಕೊಟ್ಟಿದ್ರು. ಇದರಲ್ಲಿ ಹದಿನೆಂಟು ಕುಟುಂಬಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹಿಂದಿನ ಕುಟುಂಬಗಳು ಅಂತ ಗುರುತಿಸಿ ಪರಿಹಾರ ಕೊಡೋದಾಗಿ ಹೇಳಿದ್ರು. ಆದ್ರೆ ಇದುವರೆಗೂ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಇದರಲ್ಲಿ ಎರಡು ಕುಟುಂಬಗಳು ಹೊರಬಂದ ಕಾರಣ ಇನ್ನುಳಿದ ಹದಿನಾರು ಕುಟುಂಬಗಳಿಗೆ ನ್ಯಾಯ ಒದಗಿಸಿಕೊಡಿ, ಇಲ್ಲವಾದ್ರೆ ಬೈರಿಗದ್ದೆ ಗ್ರಾಮದಲ್ಲಿ ವಾಸಿಸ್ತಾ ಇರೋ ನಿರಾಶ್ರಿತರಿಗೆ ಸರ್ಕಾರದ ವತಿಯಿಂದ ಸಾಮೂಹಿಕ ದಯಾಮರಣ ಕೊಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ದಕ್ಷ ಆಡಳಿತಾಧಿಕಾರಿಯನ್ನು ವರ್ಗಾವಣೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ದಕ್ಷ ಆಡಳಿತಾಧಿಕಾರಿಯನ್ನು ವರ್ಗಾವಣೆ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.